ಸೊ ಗೈಸ್, ಇಲ್ಲಿ ನೋಡ್ಬೋದು, ಇಲ್ಲಿ BR rank ಅಂತ ಇಲ್ಲಿ ಶೋ ಆಗತ್ತಿರ್ಬೇಕು ನಿಮಗೆ. BR rank ಆಡತ್ತಿನ. ಇಲ್ಲಿ ಮ್ಯಾಪ್ನಾಗೂ ನೋಡ್ಬೇಕಾ, ಹೀರೋಯಿಕ್ 3 ಸ್ಟಾರ್ನಾಗ ಅದೀನಿ. ಯಾಕಂದ್ರೆ ಭಾಳ ಮಂದಿ ಬರೀ ಕಮೆಂಟ್ ಮಾಡೋದೇನೆ, ಆಡು ಅಣ್ಣ BR ಆಡು ಫಸ್ಟ್ ನೀ, ಆಮೇಲೆ ಕಿಲ್ ಮಾಡು ಅಂತಿ, ಸೋಲೋ ವರ್ಸಸ್ ಸ್ಕ್ವಾಡ್ ಆಡು ಅಂತ ಹಿಂಗೆ ಕಮೆಂಟ್ ಬರತ್ತವ್ರಿ. ಅವನವನು ಖರೇನು ಆಡಿದ್ರು ಏನವನಿತ್ತು ನಮ್ಮ ಕರ್ನಾಟಕದ ಪರಿಸ್ಥಿತಿ. ಹಾಂ, ಏನು ಹೇಳಿರಿ ಗೈಸ್ ನಾ ಇಲ್ಲಿ ಖರೆ ಖರೆ ಸೋಲೋ ವರ್ಸಸ್ ಸ್ಕ್ವಾಡ್ BR ರ್ಯಾಂಕ್ನಾಗ ಆಡಿನೂ ಈ ಪರಿಸ್ಥಿತಿ ಐತ್ರಿ ನಂದು. ಏನು ಮಾಡ್ತೀರಿ, ಹೋಗ್ಲಿ ಬಿಡ್ರಿ. ಇವತ್ತು ಮಹಾಶಿವರಾತ್ರಿ ಐತಿ, ಅದ್ರ ಸ್ಪೆಷಲ್ ಇವತ್ತು ನಾವು DOUBLE ವೆಕ್ಟರ್ CHALLENGE ಮಾಡಕತ್ತೀವಿ. ನೋಡುಂಬರ್ರಿ, DOUBLE ವೆಕ್ಟರ್ ಸಿಗ್ತೈತಿಲ್ಲ, ಯಾಕಂದ್ರೆ ಡಬಲ್ ಧಮಾಕ ಇರ್ಬೇಕು ಇವತ್ತು. ಯಾಕಂದ್ರೆ ಶಿವರಾತ್ರಿ ಐತಿ ಇವತ್ತು, ಮಹಾಶಿವರಾತ್ರಿ. ಅವನವನ್ oh my god, what a luck bro, oh my god. ಬರ್ರಿ ಬರ್ರಿ ಬರ್ರಿ, ಸಿಕ್ತ ಬರ್ರಿ ಗೈಸ್. ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಎಂಜಾಯ್ ಮಾಡ್ರಿ. Let's go start the video, ಬರ್ರಿ. ಸೊ ಗೈಸ್, ಇಲ್ಲಿ ಒಳಗಂತೂ ಯಾರು ಒಬ್ರು ಒಳಗಂದ್ರೆ ಅಲ್ಲಿ ಬುಲ್ಬುಲ್ಯಾನಾಗ ಯಾರು ಎನಿಮಿ ಇದ್ದಿದ್ದಲ್ಲ, ಬಟ್ ಇಲ್ಲಿ ಒಳಗೆ ಫೈಟ್ ನಡ್ದೈತಿ. ಎಲ್ಲಿ ಎಲ್ಲಿ ಎಲ್ಲಿ? ಏ ತಡಿ ಕಕ್ಕ, ಏ ಏ ಕಿಂಗ್ ಕೊಯ್ಲಿ ತಡಿ, ಓ ಏ ತಡಿ ತಡಿ, ಏ ಯಾನ್ ಮುಕ್ಳು ಯಾರೋ ಓಡಾತಾರ, ಏ ಇಸ್ಕಿ ಮಾಕ, ಏ ಯಾರು ಬಾಳ್ಯಾನ ಮಗಲ್ಲ ಅದು ಕಿಲ್ ಚೋರಿ ಮಾಡಿದ್ದ ನಿಮ್ಮ ಅವನ. ಏ ಏ ಇವ ರೋ ಯಪ್ಪ ಯಪ್ಪ ಬಾಡಿ ಬಾಡಿ ಛೀ ಬ್ರೋ, ಏನಾಗತ್ತಿತ್ತು ಇದು? ಭಾಳ ಬಾಡಿ ಬಾಡಿ ಬರತ್ತಿತ್ತು ಲೋ ಯಪ್ಪ. ಏನ ಆ ಇನ್ನೊಬ್ಬ ಮುಂದೆ ಬಾ ಬಾರೋ ರಣದಿ, ಮತ್ತೆ ಎಲ್ಲಿ ಹೊಂಟಾರೋ ಇವ ಬಾಡ್ಯಾನ ಮಗನ. ನಾ ಈಗ ಅದೇನ್ಲಿ ನೋಡಿನೂ ನೋಡ್ಲಾರ್ದಂಗ ಹೋಗ್ಕೆಲೋ ಒಪ್ಪಿ ಅಷ್ಟು. ಓ ಮೈ ಗಾಡ್, ಏನ್ ಎಟ್ಟು ಆದ್ರೆ ಈ ಕಡೆ ಒಬ್ಬ, ಏ ತಡಿ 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 ನಿಮ್ ಬಾಡ ಚಿಪ್ಪ ಯಪ್ಪ. ಏ ಯಾರು ಏ ನಿಮ್ಮ ಅವನ ಎದಕ್ಕೆ ಕಿಲ್ ಚೋರಿ ಮಾಡತ್ತಿರ್ಲಿ ಹೋಗ್ಬಿಟ್ಟು ಬಾಡ್ಯಾನ ಮಗನ. 3 ಕಿಲ್ ಆಗೈತಿ ಗೈಸ್. ಒಪ್ಪಿ ಬರ್ರಿ, ಇಲ್ಲಿ ಪೀಕ್ನ್ಯಾಗ 3 ಕಿಲ್, ಇನ್ನು 40 ಮೆಂಬರ್ಸ್ ಅದಾರ. ಏನ್ ಆಗ್ಬೋದ್ರಿ ಗೈಸ್, ಎಷ್ಟು ಕಿಲ್ ಭುಯಾ ಆಕೈತಿ ಅನ್ನೋದು ನೋಡೋಣ ಬರ್ರಿ. ಭುಯಾ ಆದ್ರೆ ಚಲೋ, ಯಾಕಂದ್ರೆ ಇದ್ರಾಗ ಭುಯಾ ಮಾಡೋದು ಭಾಳ ಮುಕ್ಳು ಯಾರು 12 ಆಕೈತ್ರಿ, ಗೊತ್ತಿಲ್ಲ ನಿಮಗೆ. DOUBLE ವೆಕ್ಟರ್ DOUBLE ವೆಕ್ಟರ್ ಅಂದ್ರೆ ಹಂಗ ಆಗುದಿಲ್ರಿ ಗೈಸ್, ಚಡ್ ಯಾರ್ದು 12 ಆಕೈತಿ. ನೋಡೋಣ ಬರ್ರಿ, ಈಗ ಎನಿಮಿ ಎಲ್ಲದಾರ? 3 ಜನ. ಅಯ್ಯೋ ಬಂತು ನೋಡು ಯಪ್ಪ, ಎಲ್ಲೆ ಎಲ್ಲೆ ಎಲ್ಲಿ ಎಲ್ಲಿ? ಓ ಅಯ್ಯೋ ಅಯ್ಯೋ ಓಪಿ ಪಾಪ ಅಂಚ್ ಬ್ರೋ, ಅಂಚ್ what bro, how are you? Lobby ಕಳಿಸಿದ್ರಿ guys. ಬರ್ರಿ, ಇಲ್ಲಿ 4 ಮಂದಿಗೆ ಲಾಬಿ ಪಟ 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 ಲಾಬಿ ಕಳ್ಸೇನಿ ಈಗ ಬಾಡ್ಯಾನ ಮಕ್ಳಿಗೆ. ಇನ್ನು ಎಷ್ಟು ಜನ ಅದಾರ ಪೀಕ್ನ್ಯಾಗ ನೋಡುಂ ಬರ್ರಿ, ಅಟ್ಟರು ಮನಿಗ್ ಕಳ್ಸ್ಬೇಕು ಈಗ. ಯಾಕಂದ್ರೆ ನಾವು ಒಬ್ಬರ ಇಲ್ಲಿ ಈಗ DOUBLE ವೆಕ್ಟರ್ CHALLENGE successful ಆಗ್ಬೇಕು ಇವತ್ತ. ಭಾಳ ಸಲ ಟ್ರೈ ಮಾಡೀನಿ ಗೈಸ್, ಡೈಲಿ ಒಂದ್ರ ಮ್ಯಾಚ್ ಆಡ್ತೇನೆ ನೋಡ್ರಿ ಗೈಸ್ ಡಬಲ್ ವೆಕ್ಟರ್ಲಿ. ಆಹಾ ಓ ಭಾಯ್ ಸಾಬ್, ಏನು ಮಕ್ಕೊಂಡೇವು, ಇಲ್ಲೇ ಮಕ್ಕೊಂಡ್ಬಿಡು ಬಿಟ್ಟು ಹೋ, ಎಷ್ಟು ಸಲ ಹೊಡಿಲಿ ಮತ್ತು ನನ್ನ ಕೈಯಾಗ ಸಾಯ್ತಿಲ್ಲ ಬಾಳ್ಯಾನ ಮಗನ. ಯಪ್ಪ ನೋಡ್ತಾ ನೋಡ್ತಾ 5 ಕಿಲ್, ಇನ್ನು 35 ಮೆಂಬರ್ಸ್ OP ಅನ್ಬೋದ್ರಿ ಗೈಸ್. ಏನ್ ಭುಯ ಆಕೇತಿಲ್ಲ ರೀ ಗೈಸ್, ಅದು 10 ಕಿಲ್ಲಿ, ಬಟ್ ಇಲ್ಲಿ ಭಾಳ ಜನ ಅದಾರ ಗೈಸ್, ಒಬ್ರು ಇಬ್ರು ಇಲ್ಲ. ಕೊಂಡ್ಯಾರ ಹಿಂಗೆ ನಿಮಗೆ ನೋಡಿದವರು ಮಾಮ ನನಗ ನೋಡಿದ, ಆದ್ರ ಅವ್ನ್ ಹೊಡ್ಯಾಕತ್ರ ಹೊಡ್ಯಾಕತ್ರ ಹೊಡ್ಯಾಕತ್ರ, ಅಯ್ಯೋ ಮ್ಯಾಲಿನ ಅದಾನಲ್ಲೂ ನೋವು ಸತ್ರಿ ಗೈಸ್. ನಾ ನಂದು ಥರ್ಡ್ ಪಾರ್ಟಿ ಮಾಡ್ತಾರೆ ಈಗ, ನಂದು ಥರ್ಡ್ ಪಾರ್ಟಿ ಮಾಡಿ ಉಳ್ಳಾಡ್ಸಿ ಹೊಡಿತಾರ ನನಗೀಗ. ಉಳ್ಳಾಡ್ಸಿ ಅವನವನ್ ದಪ್ಪ ದಪ್ಪ ಬೆಳಿಸಿ ಕುತ್ತ ಚೆನ್ನಾಗಿ ಹೊಡೆದ್ರಗತಿ ಹೊಡಿತಾರ ಚೆನ್ನಾಗಿ. ಚಪ್ಪಲ್ ಗಿಪ್ಪಲ್ ಹರಿಯಂಗ್ ಹೊಡಿತಾರ ಈಗ ನನಗೆ. ನಾ ಇಲ್ಲಿಂದ ಓಡ್ಲಿಲ್ಲ ಅಂದ್ರೆ ಸುಮ್ಮ ಓಡಿ ಮುಕ್ಕಳು ಮುಚ್ಕೊಂಡು ಈ ಕಡೆ ಕುಂತು ಬಿಡು ಬರ್ರಿ ಗೈಸ್ ಇಲ್ಲಿ. ಇಲ್ಲ ಅಂದ್ರೆ ಪಜಿತಿ ಆಕೈತಿ. ಇಲ್ಲಿ ನೋಡ್ದ ನೋಡ್ದ 5 ಕಿಲ್ ಆಗೈತಿ, ಆದ್ರೆ ಎನಿಮೀಸ್ ಲಘು ಲಘು ಸಾಯ್ತಾರೀಪ, ಅದೊಂದು ಬೇಜಾರ್ ಇದ್ರಾಗ. 5 ಕಿಲ್ ಆಲ್ರೆಡಿ ಆಗೈತಿ. ಓ ಬ್ರೋ, Bro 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 bro, ಅಯ್ಯೋ ನಾವು ಏನ್ ಸೆಂಟಿನೋ ನಿಮ್ಮ ಪಿಂಡ ಲೇ ಲೇ, ಎದಕ್ಕೆ ಜೀವ ತಿಂತಿಲ್ಲ ನನಗ ಇಲ್ಲೇ? ನಿಮ್ಮ ಅವ್ನು ನಿನ್ನ ಹೊಟ್ಟಿಗೆ ಅನ್ನ ಹೇಲ್ ತಿಂತಿ ಲೇಪ್ಪ, ಎದಕ್ ಜೀವ ತಿಂತಿಲೇ ನಂದು? ಸೊ ಗೈಸ್, ಇಲ್ಲಿ ಹುಡುಗ ಹುಡುಗ ಬ್ಯಾಸರ ಆತ್. ಈಗ ನಾ ಹಿಟ್ ಲಿಸ್ಟ್ ಮಾಡ್ಕೋಬೇಕಾ? ಹಿಟ್ ಲಿಸ್ಟ್ ಮಾಡ್ಕೊಂಡೇ ಬರ್ರಿ, let's go. ಅವ್ ಮ್ಯಾಲ ಒಬ್ಬ ಏನ್ ಜೀವ ತಿನ್ನತಾನ್ರಿ, ಕೆಳಗ್ ಬಾ ರೋಕಕ್ಕ, ಬೆಳಗ್ ಕೆಳಗ್ ಬರ್ತಿ ಇಲ್ಲೋ ಮಾಮ? ಬಾ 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 ಬಾ, ಬಂದ ಬಂದ, ಫುಡ್ಸೆ ಫುಡ್ಸೆ ಬರತೈತಿ, ಬಿಡು ಬಿಡು ಬಿಡು. ಸೆಂಟಿನ ಓ ಪಿ ಬಿಟ್ಟ ಬರ್ರಿ, ಬಿಟ್ಟ ಬರ್ರಿ. ಈ ಬಾಡ್ಯಾನ್ ಮಗ ಈಗ ಬಿಡುದಿಲ್ಲ ಇವ್ನು. ಇವಂಗ್ ಹುಚ್ಚನ ಹೊಡೆದ್ರ ಗೊತ್ತಿ, ಅವ್ನ್ ಎಲ್ಲ ಕಟ್ ಮಾಡಿ ಪೀಸ್ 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 ಮಾಡಿಲ್ಲ. ನಾ K25 gaming ಅಲ್ಲ, ಅವ್ನ ಮ್ಯಾಲ ಹೋದು ಹೊಟ್ಟೆ ಹೆಡ್ತೇನೆ ನೋಡು. ಎಲ್ಲದಿಯೋ ಬಾಡ್ಯಾನ್ ಮಗನ, ಎಲ್ಲಿ ಓಡೋದ ಇವ? ಓ ಬ್ರೋ, OP Sony activated, ಬರೀ ಒಂದ ಬುಲೆಟ್. ಯಪ್ಪ, ನಂದು ಮಾನ ಮರ್ಯಾದೆ ಉಳಿಸಿದ್ದು ಕಕ್ಕ ನೀ. ಹಿಟ್ಲಿಸ್ಟ್ ನಾವು ಬಾಡ್ಯಾನ್ ಮಗ ಇಲ್ಲೇ ಬರತ್ತಲ್ಲ, ಏ ತಡಿ ಹೋಕಕ್ಕ. ಅಲ್ಲ, ಇವ್ನವನು ಹಿಟ್ಲಿಸ್ಟಾ? ಓ ಬಿಕನಾಶಿ ಬಾಳೆ ಒಯ್ದು ಇಲ್ಲ. ಅಯ್ಯೋ, ಕಲ್ಲ ಮೇಲೆ ಜಿಗದಾಡಕತ್ತಿ. ಆಹಾ, ಈಗ ಸತ್ತಿ ಕಾಕ, ನೀ ಸತ್ತಿ ಕಾಕ, ನಾ ಮುಚ್ಕೊಂಡು ಆಡ್ತೀನಿ. ನೀ ಬಾ, ನೀ ಬಾರೋ ಬಾರೋ ಬಾ ಬಾರೋ. ಎಟ್ಟ ತಿಂಡಿರ್ಬೇಕಲ್ಲ ನಿನಗೆ. ನಾ ಹಿಟ್ ಲಿಸ್ಟ್ ಮಾಡೇನಿ, ನಾ ಬರ್ದು ಬಿಟ್ಟು ನೀನ ಬರ್ತೀಯ ಅಂದ್ರೆ ನನಗೆ ಹೊಡ್ಯಾಕ ಮುಕ್ಕಳ್ಯಾಕ ಭಾಳ ತಿಂಡಿ ಇರ್ಬೇಕು ನನಗೆ. ಬಾ ಬಾ. ಓ ಬ ಬ ಬ ಸೋ ಸೋ ಹೆಡ್ ಅಂಟರ್ ಅಂತ ನೋಡು, ಕುಂಡೆ ಊರ್ ಕುಂಡೆ ಹೆಡ್ ಅಂಟರ್ ಅಂತ. ಹಾಂ, ಬಾಡ್ಯಾನ್ ಮಗನ. ಹಾಂ, ನೋಡ್ತಾ ನೋಡ್ತಾ ಇಲ್ಲಿ 7 ಕಿಲ್ ಆಗೈತ್ರಿ ಗೈಸ್. ಏನ್ ಮ್ಯಾಚ್ ಹೊಂಟೈತ್ರಿ ಪ ಇವತ್ತು. ಲಕ್ ಯಾಕೋ ಭಾಳ ಖತರ್ನಾಕ್ ಅನ್ಸತೈತ್ರಿ ಗೈಸ್. ಯಾಕಂದ್ರೆ ಅವನವನ್ ಏನ್ ಅಂತೀರಿ ನೀವು, ಭಾರಿ ಭಾರಿ ಖತರ್ನಾಕ್ ಕಿಲ್ ಮೇಲೆ ಕಿಲ್ ಆಗತ್ತಾವ, ಭಾಳ ಕಿಲ್ ಮೇಲೆ ಕಿಲ್ ಆಗತ್ತಾವ. ಏನು ಒಂದು ಭೂಯ ಆದ್ರೆ ಭಾಳ ಮಹಾಶಿವರಾತ್ರಿ ಭಾಳ ಚಲೋ ಬಿಡ್ತೈತಿ ಗೈಸ್. ಹಾಂ, ಭಾರಿ ಹೋಕೈತ್ರಿ. ಬರ್ರಿ ಗೈಸ್, ಹಂಗಾರಿ ಗೈಸ್, ಯಾರ್ಯಾರು ಲೈಕ್ ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಮಾಡ್ಕೊರಿ. ಬಟ್ ಹಿಟ್ ಲಿಸ್ಟ್ ನಾವು ಮತ್ತೆ ಮಾಡ್ಕೊಂಡು ಮತ್ತು ಪೀಕ್ನಾಗ ಅದ. ಹಾಂ, ಏನಿದು ಪೀಕ್ ಚಾಲೆಂಜ್ ಮಾಡ್ದಂಗೆ ಆಗತ್ತೈತಿ ನಂದು ಇದು ಬಾಳೆವ. ಎಲ್ಲ ಇಲ್ಲೇ ಇದ್ರೆ ನಾವು ಎಲ್ಲಿ ಹೋಗೋ ಪರಿಸ್ಥಿತಿನೇ ಬರುದಿಲ್ಲ, ಹೌದಿಲ್ಲ? ಹಾಂ, ಏ ಏ ಅಪ್ಪ, ಈಗ್ರ ಮಾಡ್ಕೊಂಡೇನು ದಮ್ಮಯ್ಯ ಅಂತ ಮಾಡ್ಕೊಂಡಿದ್ವಿ ಮಾರ. 400 ರೂಪಾಯಿ ಕೊಟ್ಟೇನು ಹಿಟ್ ಲಿಸ್ಟ್ಗೆ. ಏ, ಅದ್ರ 200% ಕೂತು 200 ರೂಪಾಯಿನೂ ತಗೊಳಕ್ ಕೊಟ್ಟಿಲ್ಲಲ್ಲೋ ಬಾಡ್ಯಾನ್ ಮಗನ. ಅಯ್ಯೋ ದೇವ್ರ, ವಾ ದೇವ್ರ, ಏನ್ ಜೀವ ಹಿಂಡಿ ಮುಕ್ಳ್ಯಾಗ ಹಾಕೋತಿರೋ ನನ್ನ. ಎಲ್ಲದಿಯೋ ಬಾಡ್ಯಾನ್ ಮಗನ? ಏ ತಡಿ ತಡಿ ತಡಿ. ಅಯ್ಯೋ ಅಯ್ಯೋ ಅಯ್ಯೋ, ಹಾ, ಏ ಗ್ಲೂವೆಲ್ ಹತ್ತು ನಿಮ್ಮ ನೆಟ್ ಬಾಡ್ಯಾನ್ ಮಗನ. ಏ ಲೇ, ಏನಾಗತ್ತಿತ್ತು ಇವತ್ತ ನನಗೆ? ಏ ಬಿಕನಾಶಿ ಬಾಡ್ಯಾದ ಒಯ್ದು ಅಂದಿದ್ರ ಅವನು ತಲಿ ಕೆಟ್ಟ ಹನ್ನೆರಡಾಗತೈತಿ ನಂದ. ಹಾ, ಇದು ಹೋಗ್ಬೇಕ್ರಿ ಇಲ್ಲಿ. ಅವ್ ಮುಕ್ಕಳು ಯಾರಂಗ್ ಹೊಡಿತಾನ ಅವ್ ಬಿಟ್ರೆ. ಹಾ, ಹೋಗಬೇಕಾ ಹೋಗಬೇಕಾ. ಒಬ್ಬ ಇಲ್ಲೇನೋ ರುದ್ರ ತಾಂಡವನ ನಡಿತೈತ್ ತಡ್ರಿ ಈಗ. ಹಾ, ಹಿಂಗಾದ್ರ ಆಗುದಿಲ್ಲ ಇದು. ಈ ರುದ್ರ ತಾಂಡವನ ನಡಿತೈತೋ ಯಪ್ಪ. ಗ್ಲೂವೆಲ್ ಗಿಲ್ ಹೊಡೆದು ಹುಚ್ಚನ ಹೊಡೆದ್ರ ಗತೆ. ಅದು ಇದು ಹಾಕ್ಯಾನ್ರಿಪ್ಪ ಅವ ಸ್ಪೈಡರ್ದ, ಕಚಕ್ ಅಂತ ಬಂದು ಇದು ಹಿಡ್ಕೊಂಡ್ಬಿಡ್ತೈತೆ ನಂದು. ನಂದು ಕೆಳಗಿಂದ ಹಿಡ್ಕೊಂಡ್ರೆ ಏನು ಮಾಡ್ತೀರಿಪ್ಪ? ಸೇಫ್ ಸೇಫ್ ಆಡ್ಬೇಕು, ಸೇಫ್ ಸೇಫ್ ಆಡ್ಬೇಕು. ಈಗ ಮತ್ತೊಬ್ಬ ಎನಿಮಿ ಗಾಡಿ ತೊಗೊಂಬಂದಾನ್ರಿ ಬಾಡನ್ ಮಗ. ಅವ್ ಸಿಕ್ಕೊಂಡಾರಿ ಸಿಕ್ಕೊಂಡಾರಿ ನಿಮ್ಮ ಬಾ. ಹವ್ವ ಯಪ್ಪ, ಅವ ಹಾಕಿದ್ದ ಜಾಲ್ಯಾಗ ನಾ ಹೋಗಿ ಹುಚ್ಚನಾಗ ಹೊಡೆದ್ರ ಗೊತ್ತೆ ಹೊಡೆದ ಕಿಲ್ ಚೋರಿ ಮಾಡಿದೆ ಅಂದ್ರೆ I am very lucky bro. Bro, 8 kill ಆಗೈತಿ. ಕಮಾನ್ ರೀ ಗೈಸ್, ಬುಯ್ಯ ಒಂದಾದ್ರೆ ಭಾಳ ಚಲೋ ಆಕೈತಿ ಇವ್ರ್ತ. ಅಬ್ಬಬ್ಬಾ, ಬರ್ರಿ, ಈಗ ಸ್ವಲ್ಪ ಸಮಾಧಾನ ಆಡೋನ್. ಬಟ್ ಇನ್ನೊಬ್ಬ ಅದಾನ್ರಿ ಬಾಳ್ಯನ್ ಮಗ, ಇವಂಗ್ ಹೊಡಿಬೇಕ್ರಿ ಮೇನ್ಲಿ, ಇವಂಗ್ ಹೊಡಿಬೇಕು. ಇವಂಗ್ ಹೊಡೆದ್ರ ಮುಗೀತ. ಬಾ ಬಾ ಬಾ, ಸಾಯ್ ನಿಮ್ಮ ಅವ್ನ್ ಸಾಯ್, ಬಿಕನಾಶಿ ಬಾಡೆ ಸಾಯ್. ಇವಂಗ್ ಹೊಡಿತಂಕ ನಾ ಬಿಡುದಿಲ್ರಿ ಗೈಸ್, ಇವಂಗಂತೂ ಹೊಡೆದ ಹೊಡವನ. ಅಯ್ಯೋ, ಇವ್ನು ಗ್ಲೂವೆಲ್ ಎದಕ್ ಹಾಕಿದರು, ಯಾವ ಮೂರ್ತನ್ಯಾಗ ಹಾಕ್ಯಾನು ಬಾಡ್ಯಾನ್ ಮಗ ಇವ. ಜೀವ ಹಿಂಡ್ ಅನ್ಯಾಯ ಆಗೈತಲ್ಲೋ ಮಾರ್ಯ ನನಗೆ. ನೀವು ಬಾಂಬ್ ಗಿಮ್ ಇದ್ರ ಒಗಿಬೇಕ್ರಿ ಗೈಸ್, ಬಾಂಬೆ ಇದ್ರ ಒಗಿಬೇಕು. ಮತ್ತೆ ಬಿಟ್ಟಾನ್ರಿ ಅದು ಜಾಲಿ, ಜಾಲ್ಯಾಗ ಸಿಕ್ಕೊಂಡು ಸಾಯ್ಬೇಕು ಏನು ನಾ ಹಿಂಗ ಆಗತ್ತಂದ. ಯಾಕಂದ್ರೆ ಮ್ಯಾಕ್ಸ್ 7 ಐತ್ರಿ ಅವ್ನ ಕಡೆ. ಯಾಕೆ ಕುಂಡಿ ಹರಿದ್ ಭಾಳ ಹತ್ತದಿಲ್ಲ, ಕುಂಡಿ ಹರಿದು ಬಿಡ್ತಾನ ಅವ, ಅಷ್ಟ ಮುಗೀತ. ನಾ ಆಮೇಲೆ ಹೊಯ್ಕೋ ಬಡ್ಕೋ ಭಾಳ ಆಗ್ತೈತಿ, ಯಾಕಂದ್ರೆ 8 ಕಿಲ್ ಇಷ್ಟು ಚಲೋ ಮ್ಯಾಚ್ ಎಂದಿಗೂ ಆಗಿಲ್ಲ. ಇಲ್ಲಿ ಬಾಂಬ್ ಉಗಿನ್ ತಡ್ರಿ ಗೈಸ್, ಅವ್ ಇಲ್ಲೇ ಅದಾನ ಬಾಡ್ಯಾನ ಮಗ, ಬಾಂಬ್ ಹೋಗೋದ್ರ ಕೈಯಾಗ ಸಿಗ್ತಾನವ. ತಗೋ ಕಕ್ಕ, ತಗೋ ತಗೋ, ಬಸ್ ಬೀಳ್ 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 ಬಶೀರ, ಓ ಶಬೀರ ಬಿತ್ತು 134 ಒಪ್ಪಿ. ಆದ್ರ ಅವ್ ಇದ್ ಬಿಟ್ಟಾನ್ರಿಪ್ಪ ಜಾಲಿ ನೋಡು ಬಾಡ್ಯಾನ್ ಮಗ. ಸಾಯ್ ನಿಮ್ಮೋನ್ ಕೆಳಗಿಂತ್ರ ಯಾರೋ ಬಂದಂಗಾತ. ಏ ಏ ಏ ಏ ಏ, ಎಲ್ಲಿ ಕುಡಿಯಾನ ಇವ ಯಾದವ ಹೇಳಿ ಕೇಳಿ ಬಿಟ್ಟು ಯಾದವ ಏನು ಬಿಟ್ಟು ಬಿದ್ದೆ ನೀ ಬಂದ್ ಬಿಟ್ಟಿವಲ್ಲ ಒಮ್ಮೆ ಮೈ ಮೇಲೆ ಬಿದ್ರ ನಾ ಏನು ಗೊಟ್ಟಕ್ ಅನ್ಬೇಕೇನ್ ನಿನ್ನ ಕೈಯಾಗ? ಏ ಎಲ್ಲಿಂದ ಬರ್ತಿರು ನೀವು, ಹೇಳಿ ಕೇಳಿ ಬರೋದಿಲ್ಲ, ಎಂಟೆ ಇಟ್ಕೊಂಡು ಮುಕ್ಳಾಗ ಹಾಕಾಕ ಬಂದ ಒಬ್ಬ ಯಪ್ಪ. ಏ ಜಾಲಿ ಗಿಲಿ ಮುಗಿತಿತ್ತಲ್ಲ ನಿಂದ ಜಾಲಿ. ಜಾಲಿ ಜಾಲಿ ಅನ್ಕೊಂತ ಜಾಲಿ ಹಾಕಾತಿಲ್ಲ ನೀ ಬರೀ ನನಗೆ. ಇಲ್ಲಿ ತಡ್ರಿ ಗೈಸ್, ಬಾಂಬ್ ಗಿಮ್ ಮಗುನ್ ತಡಿ, ಬಾಂಬ್ ಬಾಂಬ್ ಬಾಂಬ್ಲಿ ಸತ್ತು ಬಿಡ್ನಿ ಬಾಳನ್ ಮಗ, ನಾನು ಖುಷಿ ಆಗ್ಬಿಡ್ತೈತಿ ನೀನು ಸತ್ರ. ಸಾಯ್ ಸಾಯ್ ನಿಮ್ಮವನು. ಏ ಒಪ್ಪಿ ಬಾ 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 ಬಾ, ಏನಿದು ಲಾಟ್ರಿ ಅವನವನ. ಇಷ್ಕಿ ಮಾಕ ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು 10 ಕಿಲ್ಲ. ಒಬ್ಬ ಏನು ಹೊಂಟೈತ್ರಿ ಗೈಸ್ ವೆಕ್ಟರ್ ಚಾಲೆಂಜ್. ಬರ್ರಿ ಏನ್ ಝೋನಿಗೆ ಹೋಗುಣ, ಝೋನ್ಯಾಗ ರುದ್ರ ತಾಂಡವ ಆಡೋದು ಬೇಡ, ಫಸ್ಟ್ ಝೋನಿಗೆ ಹೋಗುಣ. ಆಮೇಲೆ ನಾವು ಆರಾಮ್ಶಿರ್ ಆರಾಮ್ಶಿರ್ ಜಾಲಿ ಜಾಲಿ ಆಡೋನು. ಬರ್ರಿ let's go. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ. ಏ, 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 ತಡಿಯೋ ತಡಿಯೋ, ಯಪ್ಪ ಯಪ್ಪ ಯಪ್ಪ, ಉಳ್ದೆವು ಮಮ್ಮ, ಭಾಳ ಖತರ್ನಾಕ್ ಉಳ್ದೆವು. ಕಲ್ ಕಲ್ಗೆ ಏ ತಡಿ, ಅವನು ಏ ಏ ತಡಿಲಿ ಬಿಕನಾಶ್ ಬಾಡ್ಯಾ, ಊರು ಬಿಕನಾಶ್ ಬಾಡ್ಯಾ, ತಡಿ ಓ ಚಿಮ್ಕಾಂಡಿ ತಡಿ ಸ್ವಲ್ಪ. ನಾನು ಒಗಿ ಅಯ್ಯೋ ನಾವುನ ಬಾಡ್ಯಾನ್ ಮಗನ ತಡಿಲಿ ತಡಿಲಿ, ಪುರ್ಸತ್ ಹಿಡ್ಕೊಲಿ, ಅದು ಏನು ಹೋಗ್ಯಾತಿಲಿ ತಡಿಲಿ ಮಾರಾಯ. ನನ್ಗಂತೂ ತಲಿ ಚಿಟ್ಟು ಹಿಡ್ದು 12 ಆತ್ರಿ ಗೈಸ್. ಇಲ್ಲ ಇಲ್ಲ, ಇವು ಹಿಂಗೆ ಕೇಳಾವಲ್ರಿ ಗೈಸ್, ಇವಂಗ ಚಪ್ಪಲ್ ತೊಗೊಂಡು ಹೊಡಿಬೇಕ ಅವಾಗ ಕೇಳ್ತಾ ನೀವು. ನನ್ನ ಕಡೆ ಲಾಂಗ್ ರೇಂಜ್ ಗನ್ನು ಇಲ್ಲ ಏನೂ ಇಲ್ಲ, ಏನು ಮಾಡ್ಲಿ ರೀ ನಾ, ಏನು ಮಾಡ್ಲಿ ನಾ? ಖ್ವಾಜಾ ಮುಕ್ಕಳಪ್ಪ ನಮ್ಮ ನಶೀಬ್ ಆದಂಗೆ ಆಗೈತೆ ನೋಡ್ರಿ ಗೈಸ್ ನಂದು, ಮುಕ್ಕಳಪ್ಪ ನಶೀಬ್ ನಂದು. ಏನು ಮಾಡ್ತೀರಿ ಗಂಡು ನಶೀಬ್. ಏ ಹೊಡಿಕೆ ಹೊಡಿತಾನು ಹೊಡಿತಾನು ಯಪ್ಪ, ನಾ ಸಾಯ್ತನು ಮಾರ, ಹಿಂಗೆ ಮಸ್ಕಿರಿ ಮಾಡ್ಕೊಂತ ಗೊಟಕಂತೇನ ಏನು ಮಾಡಾಕತ್ತೇನು ನಾ. ಆಡು ಹುಲಿ ಕ್ಯಾರೆಕ್ಟರ್ ಹುಲಿ ಆಡು ಭೈ ಭೈ ಶಬೀರ್ ಭೈ. ಅವ್ನು ಝೋನ್ ಐತಿ, ಬರ್ಬೇಕು ಬಡಿ ಬರ್ಬೇಕು ತಡಿ ಅವ್ನು ಝೋನಿಗೆ. ಅವಾಗ ತಗೋತೇನೆ ನಾವು ಬಾಡ್ಯಾಗ. ಊರು ಬಾಡ್ಯಾಗ ಬಾ ಬಾ ಬಾ. ಓಕೆ ಓಕೆ, ನಾನು ನೋಡಿಲ್ಲ, ಅವ್ನು ನೋಡಿಲ್ಲ ನೋಡಿಲ್ಲ ನೋಡಿಲ್ಲ. ನಾ ಆಗ್ಲೂ ಕಡೆ ಇದ್ದೇನೆ ತಿಳ್ಕೊಂಡು ನಾನು. ಬಾ ಬಾ ಬಾರು ರಣಧೀರ, ಹಾ ಬಾ. ಓ hi, good morning. Bomb, oh bomb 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 bomb. ಹಾ ಏ ತಡಿಯಪ್ಪ ಯಪ್ಪ, ಎಷ್ಟು ಜನ ಅದಿರು ನಿಮ್ಮ ಊರು? ಏ ಎಷ್ಟು ಜನ ಅದಾರ್ರಿ ಈಗ ಇಲ್ಲಿ? ಹಾ ಏ ಲಿಟ್ರಲಿ ನನಗಂತೂ ಬ್ಯಾಸರ ಆತ್ಪ ಇದು. ಇಷ್ಟು ಜನ ಹೊಡೆದ್ರೆ ಎಲ್ರು ಕೊಂದಿಗಿದ್ದಿರು ಮಾರ ನನಗೆ. ಹಾ ತಡಿ ತಡಿ, ಇವಂಗ ರಶ್ ಮಾಡಿ ಹೊಡಿತೇನೆ. ಎಲ್ಲದಿ ಬಾರು. ಏಯ್ ಯೋ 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 ಯೋಯ್ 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 ಶಬೀರ್, ಹಾ ಬಾರೋ ಶಬೀರ್ ಚಿನಾಲ್ಗೆಲೆ ಬಾಬು ಬಾಬು ನಿಮ್ಮವನು ಬಾಬು ಸಿಂಗ್ ಠಾಕೂರ್ ಬೇಡ ಬಾಡನ್ ಮಗನ ಏನ್ ತಿಂದು ಬಂದ್ವಿ ಒಟ್ಟಿಗೆ. ಹಬ್ಬ ನೋಡ್ತಾ ನೋಡ್ತಾ 12 ಕಿಲ್ ರೀ ಗೈಸ್. ಹಾ, ಬಾಡನ್ ಮಕ್ಳು ಮುಕ್ಕಳು ಹೇರಂಗ್ ಹೊಡ್ಯಾತಾರ್ರಿಪ್ಪ. ನನ್ಗಂತೂ ಚಡ್ಡಿ ಹರಿದ್ 12 ಆಗೈತ್ರಿಪ್ಪ ಈಗ. ಹಾ, ನೋಡ್ತಾ ನೋಡ್ತಾ ಬರ್ರಿ ಗೈಸ್, ಏನ್ ಆಕೈತ್ ನೋಡು. ಭೂಯ ಆದ್ರ ಚಲೋ. ಇನ್ನು ಲಾಸ್ಟ್ 3 ಜನ ಹೇಳ್ದಾರ. Let's go. ಈಗ ಲಾಸ್ಟ್ ಝೋನ್ ಬಂದಿತ್ ಬರ್ರಿ. ಸೊ ಬರ್ರಿ ಗೈಸ್, ಲಾಸ್ಟ್ ಝೋನ್ ಉಳ್ದೈತ್. ಬಟ್ ಒಬ್ಬನ ಅದಾನ ಎನಿಮಿ, ಅವನ ನೋಡ್ರಿ ಅಲ್ಲಿ ಮುಂದೆ ನೋಡು, ಟಸ್ಸು ಗಿಸ್ಸು ಹಾಕೊಂಡು ಹೊಂಟಲ್ಲ ಬಾಡನ್ ಮಗ. ಅಲ್ಲ ಇವನು ಅವನು ಬಂದಿ ಬಂದಿ I am coming. ಈ ಕಡೆಂತ್ರ ಬರೋ ಪ್ಲಾನ್ ಹಾಕ್ಯಾನ್ರಿ ಅವ, ಆದ್ರ ಅವಂದು ಪ್ಲಾನ್ ಫೇಲ್ ಆಕೈತಿ. ಯಾಕಂದ್ರೆ ನಮ್ಮ ಕಡೆ DOUBLE ವೆಕ್ಟರ್ ಐತಿ. ಎಲ್ಲದಾನ ಎಲ್ಲದ ಹೋದ ಹೋದ, ಈ ಕಡೆ ಹೋದ, ಈ ಕಡೆ ಹೋದ, ಈ ಕಡೆ ಹೋದ. ಕಣ್ಣು ಭಾಳ ಶಾರ್ಪ್ ಅದಾವ್ರಿ ಗೈಸ್, ಅದು ಭಾಳ ಇಂಪಾರ್ಟೆಂಟ್. ಎಲ್ಲದ ಓ ಓ ಬಾರು ಬಾಬಾರು ಬಾರೋ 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 ಬಾರೋ, ಒಂದು ಕಿಲ್ ಕೊಟ್ಟು ಭುಯ ಕೊಡು. ಏ ಸಾಯ್ ಸಾಯ್ ನಿಮ್ಮ ಸಾಯ್. ಏ ಎಷ್ಟು ಹೊಡಿಬೇಕು ಅವಂಗ? 55 ಭಾಳ ಬಿತ್ತಿಲ್ಲ ಅವಂಗ. ಏ ಇಸ್ಕಿಯೋಸ್. ಏ ಏನು ಇದೆ, ಏನು ಇದೆ ಗೇಮು, ಏನು ಇದೆ? ಸಾಯುವು ನಿಮ್ಮ ಅವನು ಸಾಯುವು ಬಾಡ್ಯಾನ ಮಗನ ಎಲ್ಲದಾನು. ಅಲ್ಲ ಇವನವನು ಏ ಸಾಯ್ ನಿಮ್ಮ. ಓ ಯಪ್ಪ ಹೆಂಗ್ರಿ ಈಗ ಐದಿದೆ, ಏನ್ರಿ ಇದೆ? ಚೀ ಬ್ರೋ, ಏನ್ ನಸೀಬು ಮಾರೆ, 12 ಕಿಲ್ ಮಾಡಿದ್ದೆ ರೀ ಛೀ. ಬರ್ರಿಪ್ಪ ಇಲ್ಲಿ ಹೋಲಿ, ನಮ್ ನಸೀಬ್ ಗಾಂಡು ಐತಿ, ಆದ್ರೆ ಇರ್ಲಿ ಬರ್ರಿ. ನೆಕ್ಸ್ಟ್ ಟೈಮ್ ಪಕ್ಕಾ ಬೂಯಾ ಮಾಡೋಣ. ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ತನಕ ಟಾಟಾ ಬೈ, thanks watching. Jai Karnataka.